ಯಾಕಿಂತಿ ಮಾಡತಿ ಎಲೆ ಮನವೇ ನಿನಗ, ಯಾಕಿಂತಿ ಮಾಡತಿ ಎಲೆ ಮನವೇ ನಿನಗ, ಯಾಕಾರ ಸುಖವಿಲ್ಲ ಎಲೆ ಮನವೇ, ಯಾಕಾರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ, ಸ್ತೋತ್ರ ಮಾಡಿಕೊಂಡು ಎಲೆ ಮನವೇ, ಯಾಕಿಂತಿ ಮಾಡತಿ ಎಲೆ ಮನವೇ ನಿನಗ, ಯಾಕಾರ ಸುಖವಿಲ್ಲ ಎಲೆ ಮನವೇ, ಯಾಕಾರ ಸುಖವಿಲ್ಲ ಎಲೆ ಮನವೇ. ಜೈ ಶಂಕರ್ ಕೊಡೆ. ಭವಿಷ್ಯನೇ ಹೇಳುದಾಗೋಯ್ತು. ಶಕಲಕ ಬೂಮ್ ಬೂಮ್. ಅಲ್ಲ, ಇವತ್ತು ಒಂದೂ ಗಿರಾಕಿ ಇಲ್ಲ, ಯಾರು ಬರ್ತಾರೋ ಅಂತ ಕಾಯ್ತಾ ಇದ್ದೆ ನಾನು.
ನಮಸ್ಕಾರ ಸ್ವಾಮೀಜಿ.
ಆ, ಹೊಸ ಗಿರಾಕಿಗಳು.
ಸ್ವಾಮೀಜಿ, ಒಂದ್ ನಾಲ್ಕು ಜಾತಕ ನೋಡೋದಿತ್ತು ಸ್ವಾಮೀಜಿ.
ಎಷ್ಟು?
ನಾಲ್ಕು ನಾಲ್ಕಿತ್ತು
ನಾಲ್ಕು ಜಾತಕ ಮಗು.
ಸ್ವಾಮೀಜಿ. ನಮ್ ದೋಸ್ತಂದ ಒಂದ್ ಕಾಲೇ ಗೊತ್ತಿಲ್ಲ ನೋಡಿ.
ನಿನ್ನ ಗೆಳೆಯ ಹೆಸರು ಸಮೀರ್, ತಂದೆ ಹೆಸರು ಶಾಂತಾರಾಮ.
ಹಾ,
ಮಗು ಕಾಲಿಗೆ ಏನಾಗಿದೆ?
ಹುಡ್ದಾಗಿಂದ ಸಮಯ ಇಲ್ಲ ಗುರೂಜಿ ನೋಡಿ.
ಹುಟ್ಟದಾಗಿಂದ ಸರಿಲ್ಲ ಮಗು, ಹುಟ್ಟಿದಾಗ ಸರಿ ಇದ್ದವ, ಬೆಳೀತಾ ಬೆಳೀತಾ ಕಾಲೆರಡು ಮೇಲೆ ಅದಕ್ಕೆ ಕಾಲು ಹೀಗಾಗಿದೆ. ಆಮೇಲೆ ಮತ್ತಾರ್ದು?
ಸ್ವಾಮೀಜಿ ನಂದೊಂದು ನೋಡಿ, ನಂಗೊಂದು ಜಾಬ್ ಸಿಕ್ತಿಲ್ಲ.
ನೀವು ಜಾಬ್ ಬಗ್ಗೆ ಮಾತಾಡ್ತಿದ್ದೀರಿ ಮಗು. ಹೆಸರು ಪ್ರಜ್ವಲ್, ತಂದೆ ಹೆಸರು ಈಶ್ವರ್. ಅಬ್ಬ, ಕನ್ನಡದಲ್ಲಿ ತೊಂಬತ್ತೊಂಬತ್ತು, ಇಂಗ್ಲಿಷ್ನಲ್ಲಿ ಎಪ್ಪತ್ತೇಳು, ಹಿಂದಿಯಲ್ಲಿ ಎಂಬತ್ತು, ಗಣಿತದಲ್ಲಿ ಎಂಬತ್ತೊಂಬತ್ತು, ವಿಜ್ಞಾನದಲ್ಲಿ ಎಪ್ಪತ್ತು, ಸಮಾಜ ವಿಜ್ಞಾನದಲ್ಲಿ ಎಪ್ಪತ್ತೊಂಬತ್ತು. ಮಗು, ಇದು ನೀನೇ ಬರೆದು ಪಾಸ್ ಆಗಿದ್ದ ಅಥವಾ ಬೇರೆ ಯಾರು ಕಾಪಿ ನೋಡಿ ಬರ್ದಿದ್ದ?
ನಾನೇ ಬರುದು ಸ್ವಾಮೀಜಿ ಇದು.
ಅಡ್ಡಿಲ್ಲ, ಒಳ್ಳೆ ನೌಕರಿ ಆಗ್ತಾ ಇದೆ ಮಗು. ಆದ್ರೆ ಒಂದು ಕೆಟ್ಟ ಕೆಲಸ ಬಿಡಬೇಕು ನೀನು. ವಾಟ್ಸಾಪ್ ಡಿ ಪಿ ಅಲ್ಲಿ ಅವರ ಹುಡುಗಿ ಫೋಟೋ ತೆಗೆದು ಬಿಡ ಮಗು, ಒಳ್ಳೇದಾಗ್ತದೆ ನಿನಗೆ.
ಸ್ವಾಮೀಜಿ ಮತ್ತೊಂದಿತ್ತು, ನಮ್ದು ರವಿಚಂದ್ರ ಇದಾನಲ್ಲ,
ಎಂತ ಹೇಳ ಮಗು? ರವಿಚಂದ್ರ.
ಬಾಳ ಬಾಳ,
ಹಾ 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 ಮಗು ಹೇಳು ಹೇಳು.
ಹಾ ಅವನ್ ಒಂದು ಹುಡುಗಿ ಯಾವಾಗ ಸಿಕ್ಕುದಂತ ನೋಡ್ಬೇಕಿತ್ತು ಸ್ವಾಮೀಜಿ.
ಅಯ್ಯೋ ಶಿವನೇ ಶಂಭುಲಿಂಗ, ನಮ್ಮ ಬಾಳಗೆ ಹುಡುಗಿ, ಅವನಿಗೆ ಹುಡುಗಿ ಸಿಕ್ಕದಲ್ಲಿ ಹತ್ತು ವರ್ಷದ ಗಂಡು ಮಗು ಇರ್ತಿತ್ತು ಮಗನೇ.
ಹಾ
ಆದೀಗ ಯಾವ ಗಂಡು ಇಲ್ಲ, ಗಂಡು ಇರುವುದೇ ಒಂದು ನಮ್ಮ ಬಾಳ.
ಮತ್ತೊಂದಿತ್ತು ಲಾಸ್ಟ್
ಲಾಸ್ಟ್ ಹೇಳು ಮಗು ಬೇಗ.
ನಮ್ದು ತುಕ್ಕೆ ಹಣ್ಣಿದೆ ನೋಡಿ ಸ್ವಾಮೀಜಿ, ಅವಂಗೊಂದು ಹೆಣ್ಣಾದ್ರ ಘನ ಗೊತ್ತಿತ್ತು ನೋಡಿ
ಹೌದು, ತುಕ್ಯಾನಿಗೆ ಹೆಣ್ಣು ನೋಡ್ಬೋದು, ಹಳ್ಳದಲ್ಲೇ ಮುಳುಗುವೇನೋ ಹೆಂಡತಿ ಜೊತೆ ಮಲಗುವನೋ, ಅದು ದೊಡ್ಡ ಸಮಸ್ಯೆ ಆಗೋಗಿದೆ. ನೀನೇನು ಚಿಂತೆ ಮಾಡಬೇಡ, ನಿನ್ನ ನಾಲ್ಕು ಜನರ ಗೆಳೆಗೆ ಹೇಳು, ಒಳ್ಳೇದಾಗ್ತದೆ ಈ ಭವಿಷ್ಯದಿಂದ. ಒಳ್ಳೇದಾಗ್ಲಿ, ಹೋಗಿ ಬರ್ರಿ ಮಕ್ಕಳೇ.
ಸ್ವಾಮೀಜಿ.
ಬೇಡ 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 ಬೇಡ.
ಸ್ವಾಮಿ ತಗೊಳ್ಳಿ ತಗೊಳ್ಳಿ, ಚಾ ಕೊಡ್ಲಿಲ್ಲ ಅಂತ ಸ್ವಾಮೀಜಿ.
ಓ ಇರ್ಲಿ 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 ಮಗು.
ಅದ್ರ ಭವಿಷ್ಯ ನೋಡ್ರಿ ನಮ್ದು ಏನು.
ಮಗು ತೊಳೆದ ವಾಸನೆ ಇನ್ನು ಹೋಗ್ಲಿಲ್ಲ.
ಹಾ, ಇದು ಬಾಡಿಗೆ ಬಾಡಿಗೆ ಯಾವ ಸ್ವಲ್ಪ ನೋಡಿ ಸ್ವಲ್ಪ ಗಾಡಿಯಿಂದ ಸ್ವಲ್ಪ.
ಬಾಡಿಗೆಲ್ಲ ಒಳ್ಳೆ ಉಂಟು, ಆದ್ರೆ ಕಾರ್ ಹೊಡಿತೀರಿ ನೀವು, ಕಾರಲ್ಲಿ ಹುಡುಗಿ ಕುಳಿಸ್ಕೊಂಡು ಹೊಡಿಬೇಡಿ.
ಹಾ ಹಾ ಹಾ
ನಿನ್ನ ಹೆಂಡತಿಯನ್ನು ಕುಳಿಸ್ಕೊಂಡು ಹೊಡೆದರೆ ನಿನ್ನ ಬಾಡಿಗೆ ಯೋಗ್ಯವಾಗಿ ನಡೀತದೆ.
ಹಾ, ಆಯ್ತು, ಧನ್ಯವಾದಗಳು. ತಗೊಳ್ಳಿ ಭಟ್ರು ಸ್ವಾಮಿ, ತಗೊಳ್ಳಿ ಸ್ವಾಮಿ, ತಗೊಳ್ಳಿ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ,
ಇಲ್ಲ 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 ಇಲ್ಲ, ಹಾ ಬರ್ತೀನಿ. ಹಾ.
ಒಳ್ಳೆಯದಾಗಲಿ. ಒಳ್ಳೆ ಹಬ್ಬ, ಯಾವ ದಂಧೆ ಮಾಡಿದ್ರು ನಮ್ಗೆ ಇಳಿಗಾಲ ಇಲ್ಲ. ಅದರಲ್ಲಿ ಭವಿಷ್ಯ ಅನ್ನೋ ದಂಧೆಗೆ ನಾನು ಕೊನೆಯದಾಗಿ ಬಂದು ಮುಟ್ಟಿದ್ದೇನೆ. ಏನ್ ಮಾಡೋದು, ಎಲ್ಲ ಭವಿಷ್ಯ ಹೇಳಿ ಆಯ್ತು. ಈಗ ಈ ಕಾಲ ಅದ್ರಲ್ಲಿ ನಾನೇ ಒಂದು ಕೆಲಸ ಇಲ್ಲ ಅಂತ ಹೇಳಿ ಅದ್ರಲ್ಲಿ ನಮ್ಮ ಅಪ್ಪಂದು ಬೇರೆ ಕೇಳು. ಏನ್ ಮಾಡ ಭವಿಷ್ಯ ಹೇಳಿ ಹೇಳಿ ನಮ್ಮ ತಲೆ ಕೆಟ್ಟ ಹೋಗಿದೆ. ನೋಡುವ ಹಿಂಗೆ ಮುಂದೆ ಮುಂದೆ ಹೋಗ್ತಾ ದಾರಿಯಲ್ಲಿ ಏನೇನಾಗ್ತದಂತ ನೋಡುವ. ಒಂದು ಎರಡು ಒಂದು ಎರಡು ಮೂರು ನಾಲ್ಕು. ಅಲ್ಲ, ಭವಿಷ್ಯ ಹೇಳೋದೇನು ನಿಜ, ಬರುವವರು ಇನ್ನು ಬರ್ಲಿಲ್ಲಲ್ಲ. ಓಹೋ, ಒಂದು ಎರಡು
ಓ ಯಪ್ಪ, ಒಂದೆರಡು ಮಾಡಕ್ಕಿಲ್ಲ, ಜಾಗ ಇಲ್ಲ, ನಡಿ ಇಲ್ಲಿ ಹೊರಗೆ.
ಮೂರು ನಾಲ್ಕು.
ಮೂರು.
ನಾಲ್ಕು. ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಮೊದಲನೇ ಹಾಕು ಲಾಕು.
ಐದು ಆರು
ಅಯ್ಯಯ್ಯೋ, ಕೆಳಗಿದೆ ಕಾರು
ಏಳು ಎಂಟು
ಬರ್ತಾ ಉಂಟು.
ಒಂಬತ್ತು ಹತ್ತು.
ಅಯ್ಯಯ್ಯೋ, ಪೂರ್ತಿ ಜಾರಿಗೆ ಬಿತ್ತು.
ಏ ನೋಡು ಬಾಲೆ, ನಾನು ಏಕಾಗ್ರತೆಯಲ್ಲಿ ಇದ್ದೇನೆ, ನನಗೆ ಭಂಗ ತರಬೇಡ.
ಎಲ್ಲಿ ನೋಡ್ಲಿ? ಹಾ, ಅಯ್ಯ, ನಿನ್ನ ಏಕಾಗ್ರತೆ ಬೆಂಕಿ ಹಚ್ಚಲಿ. ಅಲ್ಲ, ದಾರಣ್ಣ ನಮ್ಮನ್ನ ಧ್ಯಾನ ಮಾಡಕತ್ತಿಯಲ್ಲ, ನೀ ಯಾರು?
ಹಾ, ನೋಡಿದ್ರೆ ಗೊತ್ತಾಗೋದಿಲ್ಲ.
ಏನ್ ನೋಡ್ ಗೊತ್ತಾಗ್ಬೇಕು ನಿಂದು?
ನಾನು ಭವಿಷ್ಯ ಹೇಳುವನು, ನಿನ್ನ ಭವಿಷ್ಯ ಹೇಳ್ಬೇಕೇನು?
ಅಲ್ಲ, ನಿನ್ನ ಮಕ ನೋಡಿದ್ರ ಬಹಳ ದಡ್ಡ ಅಂತ ಕಾಣಿಸ್ತ, ಆದ್ರೂ ನಿನ್ನ ಮಕದಾಗ ಒಂದು ಕಲೆ ಐತ್ ನೋಡು. ಈಗ ನಿಮ್ಮನ್ನ ನೋಡಕತ್ರ ನಿಮ್ಮ ಎರಡು ನಿಮ್ಮ ಎರಡು ಹಿಡ್ಕೊಂಡು ನನಗ ಮಾಡ್ಬೇಕು ಅನ್ಸತ್ತ.
ಹ ಹಾ
ನಮಸ್ಕಾರ ಅಣ್ಣ.
ಬೇಡ ಬೇಡ ಬೇಡ.
ಯಾಕ
ನೋಡು, ನಮಸ್ಕಾರ ಮಾಡೋಕ್ಕೆ ಒಂದು ಏಕಾಗ್ರತೆ ಅಂತ ಉಂಟು. ಅದಕ್ಕಾಗಿ ಹೇಳಿದ್ರೆ ನಮಸ್ಕಾರ ಎಲ್ಲ ಮಾಡೋದು ಬೇಡ. ಅದ್ರಲ್ಲೂ ನೀನು ಏನ್ ಮುಟ್ಬೇಕಂತ ಮಾಡ್ತೀಯ ಅದನ್ನ ಮಾತ್ರ ಮುಟ್ಟಬೇಡ.
ಯಾಕ?
ಏನಾದ್ರು ಮುಟ್ಬೇಕಂತ ಮನಸ್ಸುಂಟಾ? ಮನ್ ಮನ್ಸಿಲ್ಲ, ಬೇಡ ಬಿಟ್ಟು.
ಇಲ್ಲ ಇಲ್ಲ. ಹಂಗಂದ್ರೆ ಹೆಂಗಾಗತ್ತ?
ಮತ್ತೆ
ನೀವು ನಮ್ ಭವಿಷ್ಯ ಹೇಳ್ತೀರಿ, ಮುಟ್ಲೇಬೇಕಾಗತ್ತ.
ಹೌದು, ಮುಟ್ತೀರೇನ? ಮುಟ್ಟಂಗಾದ್ರೆ
ಎಲ್
ಇಲ್ಲಿ ಮುಟ್ಟು ತಲೆ.
ನಾವ್ ಮ್ಯಾಲ ಮುಟ್ಟಂಗಿಲ್ಲ, ತಳಗ ಆಟ ನಮ್ಮದು.
ಮತ್ತೆ ನಿಮ್ಮ ತಿಕ್ಕುದು ತೊಳೆಯುದು ಎಲ್ಲ ಒಂದೇ ಇದ್ರಲ್ಲಿ, ನಮ್ಮನ್ನು ಮಾತ್ರ ಮುಟ್ಟು, ನಮ್ಮ ಭಂಗ ಮಾಡಬೇಡಿ.
ಅಂದ್ರೆ ನನ್ನ ಕೈ ಬಾಳ ಹೊಲಸದ ಅಂತ ಹೇಳಕತ್ತೀರ ನೀವು?
ಹೌದು,
ಬಾಳ ಹೊಲಸದವ
ಮತ್ತೆ ಅದರಲ್ಲೇ ತಿಕ್ಕುದು ತೊಳೆಯುದು ತಿನ್ನೋದು ಎಲ್ಲ ಒಂದ್ರಲ್ಲೇ ನಿಮ್ದು ಆಗ್ತೈತೆ ಅದಕ್ಕೆ.
ಅಲ್ಲ, ಈ ಕೈ ಹಿಡಿಯಾಕ ಎಷ್ಟೋ ಹುಡುಗರು ಕ್ಯೂ ಕ್ಯೂ ಹಚ್ಚಾರ. ಈ ಕೈ ಬಗ್ಗೆ ಮಾತಾಡಕತ್ತೆ ನೀನ?
ಹೌದು,
ಮತ್ತ ನೀವೇನ್ ಈ ಕೈ ಉಪಯೋಗ ಮಾಡ್ಕೊಳಂಗಿಲ್ಲ? ಎಲ್ಲ ದ್ವಾರ ಬಾಗಿಲ ಮುಚ್ಕೊಂಡಿರ್ತೀರಿ.
ಇಲ್ಲ ಇಲ್ಲ, ನಾವು ಬೆರಳು ಮಾತ್ರ ಉಪಯೋಗಿಸುದು.
ಅದನ್ನ ಕಟ್ ಮಾಡಿದ್ರೆ
ಬೆರಳು ಕಟ್ ಮಾಡಿದ್ರೆ ಉಂಟಲ್ಲ ಟಿಶ್ಯೂ ಪೇಪರ್ ಉದ್ದು.
ಏನು ಎತ್ತರ ಹೊಲಸದ್ರೆ ನೀವು?
ಯಾಕ
ಮತ್ತೇನ್ ಟಿಶ್ಯೂ ಪೇಪರ್ ಯೂಸ್ ಮಾಡ್ತಾರ ಯಾರ?
ಮತ್ತೆ ನಿಮ್ದ ಕೈ ತಿಕ್ಕಿ ತೊಳೆದು ಎಲ್ಲ ಸರಪ್ಪ ಗೊಬ್ಬ.
ಒಬ್ಬ ಅಂತ ಒಬ್ಬ ತೋತೋ ಸಾಕ್, ನನ್ ಭವಿಷ್ಯ ನೋಡಿ ಹೇಳ್ರಲ್ಲ. ಅಲ್ಲಿ ಅದು ಏನು ಕೈಯ ಏನದು?
ಇದು ಕೈ ಏನ ಕಾಲಿದಂಗಿದೆ ಅಲ್ಲ ಮತ್ತ
ಹ್ಮ್, ಅಲ್ಲನ ಅಲ್ಲ, ತಲೆ ಅದು.
ತಲೆ?
ಹ್ಮ್, ಇದು ಕೈ.
ಇದು ತಲೆ ಆದ್ರೆ ಇದೇನು? ಹೌದೇನು? ನೋಡ್ ಮಗು, ನಿನ್ನ ಭವಿಷ್ಯ ಏನು ಒಳ್ಳೇದೈತಿ, ಆದ್ರೆ ನಿನ್ಗೆ ಸ್ವಲ್ಪ ಮೇಲೆ ಕೆಳಗೆ ಆಗ್ತೈತಲ್ಲ ಜೀವ ಜೀವ ನಿಂದು.
ಹ್ಮ್ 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 ಹೌದು, ಥಂಡಿ ಬಾಳ ಐತಲ್ಲ, ಹಂಗಾಗಿ ಮೇಲೆ ಕೆಳಗ ಆಗುತ್ ನಂದು.
ಒಂದು ಹಾಕೊಂಡ್ ಬರ್ಬೇಕಿತ್ತ ಬೆಡ್ಶೀಟ್ ಮೈ ಮೇಲೆ.
ಏನು ಒಳಗೈತಿ, ಹೋದ ತಕ್ಷಣ ಅದನ್ನ ಹಾಕೋತೀನಿ.
ಹಂಗಾದ್ರ ನಿನ್ನ ಊರು, ನಿನ್ನ ಹೆಸರೇನು?
ನನ್ನ ಹೆಸರು ರಾಶಿ.
ಆ ಯಾವ ರಾಶಿ?
ಕನ್ಯಾ ರಾಶಿ.
ಕಲ್ಲು ಕಲ್ಲು ರಾಶಿಯೋ, ಮಣ್ಣು ರಾಶಿಯೋ, ಗದ್ದೆ ಬೈಲಲ್ಲಿ ಇರೋದು ರಾಶಿಯೋ?
ಏ ಏನ್ ಮಾತಾಡ್ತೀರಿ ನೀವು?
ಯಾಕ?
ನನ್ನ ಹೆಸರು ರಾಶಿ ಅಂತ ಹೇಳಿ ನೀವು ಆ ರಾಶಿ ಬಗ್ಗೆ ಮಾತಾಡಬೇಡ್ರಿ.
ಓ, ಹೆಸರು ರಾಶಿ, ಎಲ್ಲ ಒಂತನಾಗಿದೆ ರಾಶಿ.
ಹೌದು,
ಹೌದನ?
ರಾಶಿ.
ಹೆಸರೇನು ಚಲೋ ಇದೆ, ತೊಂದ್ರೆ ಇಲ್ಲ ಬಿಡ.
ಹ್ಮ್ ಹ್ಮ್
ಮತ್ತೆ ನಿಮ್ಮ ಊರು?
ಏನ್ ಮತ್ತ? ನಮ್ಮೂರು ನಮ್ಮೂರು ಬದಾಮಿ.
ಹಾ, ಬದಾಮಿಂದ ಇಲ್ಲಿ ಇದಾಮಿ ಬಂದೇನು?
ಇಲ್ಲಪ್ಪ, ಸಾವಧಾನಕ್ ಬಂದಿನ.
ಹೌದೇನ? ಹ್ಮ್, ವಿಶ್ರಾಮ ಮಾಡಬೇಡ ಮತ್ತ.
ಏ ಒಟ್ಟ ಮಾಡಲ್ಲ ನಾನು.
ಹಾ, ಹಂಗಂದ್ರ ನಿನ್ನ ಭವಿಷ್ಯ ಏನೋ ಒಳ್ಳೇದಿದೆ.
ಹ್ಮ್
ಇದೇ ಖುಷಿಯಲ್ಲಿ ಶುರು ಮಾಡೋಣೇನು ಮತ್ತೆ? ಸ್ವಲ್ಪ ಶುರು ಹಚ್ಚೋಣ ಏನು?
ಏನು ಯಾಕ
ಹಚ್ಚಿ ಶುರು ಮಾಡೋಣ
ಎದ್ರ ಬಗ್ಗೆ ಮಾತಾಡಕತ್ತೀರಿ ನೀವು?
ಕುಣಿಯೋದ್ರ ಬಗ್ಗೆ.
ಇದ್ರ ಬಗ್ಗೆ ಅಂದ್ರೆ ಅಂದ್ರ ನನ್ ಭವಿಷ್ಯ ಎಲ್ಲ ಒಳ್ಳೇದೈತಲ್ಲ?
ಹಾ, ಭವಿಷ್ಯ ಎಲ್ಲ ಒಳ್ಳೇದಿತ್ತ,
ಇನ್ನೊಂದ್ಸಲ ನೋಡ್ರಿ.
ಎಲ್ಲ ಚಲೋನೇ ಐತಿ.
ಹ್ಮ್
ಆದ್ರೆ ನಿನಗೊಂದು ಅಂಶ ಇದು ಹೇಳಿ ಅಂದ್ರೆ ಹಾಡು ಹೇಳ್ದೆ.
ಯಾವ್ದದು?
ಈಗ ರೋಸ್ ಅಂತ ತಗೊಳ್ಳಿ.
ಇದು ರೋಸ್.
ಹಾ, rose is flower, flower is your,
ಹಾ, yes, wow, so nice. Yeah,
your is my lover.
ಎಟ್ ನೋಡ ಬಗನಿ ಊಟ ನನಗಾವ.
So nice.
ನಾವಲ್ಲಿ ನಡಿ, ನಾ ಲವರ್ ಅಲ್ಲಿ.
ಆಯ್ತು ಬಿಡು, ಶುರು ಮಾಡೋಣ ಹಂಗಾದ್ರ.
ತಡ ಯಾಕೆ ಮಾಡ್ತಿ? ಚಾಲು ಮಾಡಲ್ಲ.
ಚಾಲು ಮಾಡ್ತಾರಲ್ಲ.